ಓ ಹೋ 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 ಓ ಹೋ ಹೋ, ತಾನನ ತಾನನ ತಂದಾನನೋ ತಯ್ಯ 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 ತಯ್ಯ. ನೀ ಬಂದರೆ ಮೆಲ್ಲನೆ ಎದೆ ಚಿಮ್ಮಿತು ಜಲ್ಲನೆ, ನನ್ನ ಮನದಾಗೆ ಆಸೆ ಕಾರಂಜಿಯಾಗಿ ಹೊಮ್ಮಿ ಬಂದಿತು, ಈ ನನ್ನ ಜೀವ ನಿನ್ನ ಸೇರಿತು. ನೀ ಬಂದರೆ ಮೆಲ್ಲನೆ ಎದೆ ಚಿಮ್ಮಿತು ಜಲ್ಲನೆ, ನನ್ನ ಮನದಾಗೆ ಆಸೆ ಕಾರಂಜಿಯಾಗಿ ಹೊಮ್ಮಿ ಬಂದಿತು, ಈ ನನ್ನ ಜೀವ ನಿನ್ನ ಸೇರಿತು. ತಂದ ತಾನೋ ತಾನೋ ಓ ಓ. ಕೈಯ ಬಳೆ ಗಲ್ಗಲ್ಲಂತ ನನ್ನ ಕರೆದಾಗ, ಮೂಗುತಿ ಮಿಂಚು ಕಂಗಳ ಸಂಚು ಸಂಭ್ರಮ ತಂದಾಗ, ಎದೆಯ ಬಡಿತಕ್ಕೆ ತಾಳ ತಪ್ಪೋಯ್ತು. ಕೈಯ ಹಿಡಿದು ನನ್ನ ಸೆಳೆದು ಅಪ್ಪಿಕೊಂಡಾಗ, ಒಂದು ಕ್ಷಣ ಎದೆ ಗುಂಡ್ಗೆ ಹಂಗೆ ನಿಂತಾಗ, ನಾನು ಯಾರಂತ ನನಗೆ ಮರ್ತೋಯ್ತು, ನಾನು ನೀನೆಂಬ ಭೇದ ಹೊಂಟೋಯ್ತು. ಹೋಯ್ ಹೋಯ್ ಈ ನೋಟದ ಮಾತಿಗೆ, ನೀ ತೋರಿದ ಪ್ರೀತಿಗೆ, ನನ್ನ ಮನದಾಗೆ ಆಸೆ ಕಾರಂಜಿಯಾಗಿ ಚಿಮ್ಮಿ ಬಂದಿತು, ಈ ನನ್ನ ಜೀವ ನಿನ್ನ ಸೇರಿತು. ಓ ಹೋ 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 ತಾನಾನಿ ತಾನನ ತಾನಾನಿ ತಾನನ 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 ತಂದಾನನೋ ತಯ್ಯ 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 ತಯ್ಯ. ಗಾಳಿಯಲ್ಲಿ ಸೀರೆ ಸೆರಗು ಜಾರಿ ಹೋದಾಗ, ಕದ್ದು ಮುಚ್ಚಿ ಕಣ್ಣು ನನ್ನ ನುಂಗಿ ನಿಂತಾಗ, ನಿನ್ನ ಮನಸ್ಸೆಲ್ಲ ನನಗೆ ಗೊತ್ತಾಯಿತು. ಸಣ್ಣ ಸೊಂಟ ಕೈಯೋ ಮೈಯೋ ತೂಗಿ ನಿಂತಾಗ, ತಾಂಬೂಲ ಮೆತ್ತ ಚಂದುಟಿ ರಂಗು ಬಾಬಾ ಎಂದಾಗ, ಬೆವತು ಹಣೆಯೆಲ್ಲ ಮುತ್ತು ಮುತ್ತಾಯಿತು, ನನ್ನ ಒಡಲೆಲ್ಲ ನೀರು ನೀರಾಯಿತು. ಹೋ ಹೈ ನಿನ್ನ ನಡೆಯ ತಾಳಕ್ಕೆ, ನಿನ್ನ ಜೊತೆಯ ಮ್ಯಾಳಕ್ಕೆ, ನನ್ನ ಮನದಾಗೆ ಆಸೆ ಮೇಳೈಸಿ ಬಂತು ನಿನ್ನ ನೋಡಲು, ಮೈ ಮರೆತು ಹೋಯಿತು ನಿನ್ನ ಸೇರಲು. ಹೊಯ್ ನೀ ಬಂದರೆ ಮೆಲ್ಲನೆ, ಎದೆ ಚಿಮ್ಮಿದ್ದು ಜಲ್ಲನೆ, ನನ್ನ ಮನದಾಗೆ ಆಸೆ ಕಾರಂಜಿಯಾಗೆ ಹೊಮ್ಮಿ ಬಂದಿತು, ಈ ನನ್ನ ಜೀವ ನಿನ್ನ ಸೇರಿತು. ತಾನಾನಿ ತಾನೋ ತಾನಿ ತಂದಾನೋ, ತಾನಾನಿ ತಾನೋ ತಾನಿ ತಂದಾನೋ, ತಾನಾನಿ ತಾನೋ ತಾನಿ ತಂದಾನೋ.
ನಾನು ಹಾಡಿದ ಈ ಹಾಡು ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಗೆ. ಶುಭವಾಗಲಿ ಎಲ್ಲರಿಗೂ. ಧನ್ಯವಾದಗಳು.